ಪ್ರಪಂಚದ most unhealthiest snacks French fries ಅಥವಾ ಪೊಟ್ಯಾಟೊ ಚಿಪ್ಸ್. ಆಲೂಗಡ್ಡೆನ ಯಾವಾಗ ನೀವು ಆಯಿಲಲ್ಲಿ ಹಾಕಿ ಫ್ರೈ ಮಾಡ್ತೀರಾ, ಅದರಲ್ಲಿ ಅಕ್ರಿಲಮೈಡ್ ಅಂತ ಒಂದು ಕೆಮಿಕಲ್ ರಿಲೀಸ್ ಆಗುತ್ತೆ. ಅದು ಫರ್ಟಿಲಿಟಿಗೆ, ಆಮೇಲೆ ನಮ್ಮ ಬಾಡಿ ನರ್ವಸ್ ಸಿಸ್ಟಮ್ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಅದು ನಿಮ್ಮ ಡೈಜೆಸ್ಟಿವ್ ಹೆಲ್ತ್ ಮೇಲೆ, ಹಾರ್ಟ್ ಹೆಲ್ತ್ ಮೇಲೆ, ಆಮೇಲೆ ಅದು ಕ್ಯಾನ್ಸರ್ಗೂ ಕಾರಣ ಆಗ್ಬಿಡ್ಬೋದು. ತುಂಬ ಜನ ಮಾಲ್ಗೆ ಹೋದಾಗ ಮಕ್ಕಳು ಕೇಳ್ತಾರೆ ಅಂತ ಪೊಟ್ಯಾಟೊ ಸ್ಪ್ರಿಂಗ್ ರೋಲ್ ಎಲ್ಲ ಕೊಡಿಸ್ತೀರಾ. ಅದರಿಂದನೇ ಸಣ್ಣ ವಯಸ್ಸಲ್ಲಿ ಮಕ್ಕಳು ಒಬೀಸ್ ಆಗೋದು. ಆಮೇಲೆ ಪಬ್ಗಳಿಗೆ ಹೋದಾಗ ದೊಡ್ಡವ್ರಿಗೆ ವೆಜಿಟೇರಿಯನ್ ಚಾಯ್ಸಸ್ ಇಲ್ಲ ಅಂತ ಫ್ರೆಂಚ್ ಫ್ರೈಸ್ ಆರ್ಡರ್ ಮಾಡ್ತೀರಾ. ಆಲ್ಕೋಹಾಲ್ ಜೊತೆ ಅಂತೂ ಫ್ರೆಂಚ್ ಫ್ರೈಸ್ನ ತಿನ್ನಲೇಬೇಡಿ. ಅದು ಹೈ ಕೊಲೆಸ್ಟ್ರಾಲ್ ಕನ್ವರ್ಟ್ ಆಗಿ ನಿಮ್ಮ ಬಾಡಿಗೆ ಸಾಕಷ್ಟು ನೆಗೆಟಿವ್ ಇಂಪ್ಯಾಕ್ಟ್ಸ್ ಮಾಡುತ್ತೆ. ಅಕ್ರಿಲಮೈಡ್ ಅನ್ನೋದು ತುಂಬ ಟಾಕ್ಸಿಕ್ ಕೆಮಿಕಲ್. ಅದು ಬಾಡಿಗೆ ತುಂಬ ನೆಗೆಟಿವ್ ಇಂಪ್ಯಾಕ್ಟ್ಸ್ ಮಾಡುತ್ತೆ. ಜಪಾನಲ್ಲಿ ಫ್ರೆಂಚ್ ಫ್ರೈಸ್ನ ಸಾಕಷ್ಟು ಕಡೆ ಬ್ಯಾನ್ ಲಿಸ್ಟಿಗೆ ಹಾಕ್ಬಿಟ್ಟಿದ್ದಾರೆ. ಆದಷ್ಟು ಹೆಲ್ತಿ ಚಾಯ್ಸಸ್ನ ಮಾಡಿ. ಹೈ ಟೆಂಪ್ರೇಚರಲ್ಲಿ ಫ್ರೈ ಮಾಡಿರೋ potato chips, French fries, spring rolls ಇದನ್ನೆಲ್ಲ ಮಕ್ಳಿಗೆ ಕೊಡಲೇಬೇಡಿ. ಅದರಿಂದನೇ ಮಕ್ಕಳು ಒಬೀಸ್ ಆಗೋಕ್ಕೂ ಒಂದು ಮೇಜರ್ ಕಾರಣ. ಆದಷ್ಟು ಈ ಫ್ರೆಂಚ್ ಫ್ರೈಸ್ ಅನ್ನೋ ಪಾಯ್ಸನ್ನ ಅವಾಯ್ಡ್ ಮಾಡಿ.